Hello fam, welcome or welcome back to my YouTube channel. ನಾವೆಲ್ಲ ಚೆನ್ನಾಗಿದ್ದೀವಿ.
ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ.
ಇವತ್ತು ಸಂಡೇ.
ಇವತ್ತು ಸಂಡೇ.
9 ಗಂಟೆ ಆಯ್ತು ಎದ್ದಿದ್ದೀವಿ. ಇವಾಗ ಮಟನ್ ತಗೊಂಡ್ ಹೋಗ್ತಾ ಇದೀವಿ. Let's go guys. ಇವತ್ತು Sunday special ನಮ್ಮಮ್ಮ ಮಾಡೋ ಸ್ಟೈಲ್ ಅಲ್ಲಿ ಇದುಕಿದ ಬೇಳೆ ಮಟನ್ ಸಾಂಬಾರ್ ಮಾಡ್ತಾ ಇದ್ದೀವಿ. ಅದಕ್ಕೆ ಏನ್ ಬೇಕು ಅಂತ ಹೇಳ್ತೀನಿ, ಬನ್ನಿ ನೋಡೋಣ.
1 kg mutton, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ತೆಂಗಿನಕಾಯಿ, ಪುದೀನ, ಕೊತ್ತಂಬರಿ, ಒಣಮೆಣಸಿನ್ಕಾಯಿ, ಕಡಲೆ, ಸ್ವಲ್ಪ ಗಸಗಸೆ, ಚಕ್ಕೆ, ಲವಂಗ, ಧನಿಯಾ ಪುಡಿ, ಮೇನ್ ಇದ್ಕಿದ ಬೇಳೆ. ಗೈಸ್, ಇವಾಗ ಗ್ಯಾಸ್ ಆನ್ ಮಾಡಿ ಕುಕ್ಕರ್ ಇಟ್ಟಿದ್ದೀನಿ. ಅದಕ್ಕೆ 3 ಸ್ಪೂನ್ ಆಯಿಲ್ ಹಾಕೊಂಡಿದ್ದೀನಿ. ಇವಾಗ ಲೋ ಫ್ಲೇಮ್ ಅಲ್ಲಿ ಅವಾಗಲೇ ತಗೊಂಡು ಇಂಗ್ರೀಡಿಯೆಂಟ್ಸ್ ನಾನು ಫ್ರೈ ಮಾಡ್ಕೋಬೇಕು. ಈಗ ನಾನು ಇದರಲ್ಲಿ 9 ಒಣಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಇವಾಗ ಈರುಳ್ಳಿ ಹಾಕೋತಾ ಇದ್ದೀನಿ.
ಈರುಳ್ಳಿ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೋಬೇಕು.
ಇದೆಲ್ಲ ಯಾಕೆ ಹುರ್ಕೋತಾ ಇದೀವಿ ಅಂದ್ರೆ, ಹುರ್ದ್ಬಿಟ್ಟು ಮಾಡಿದ್ರೆ ಸಾಂಬಾರ್ ಟೇಸ್ಟ್ ಚೆನ್ನಾಗಿರುತ್ತೆ.
ಇದನ್ನೆಲ್ಲ ಹುರಿದ್ಬಿಟ್ಟು ರುಬ್ಕೊಂಡು ಮಿಕ್ಸಿಲಿ
ಸ್ವಲ್ಪ ಫ್ರೈ ಮಾಡ್ಕೊಂಡ್ರೆ ಸಾಕು, ತುಂಬಾ ಡೀಪ್ ಫ್ರೈ ಮಾಡೋದೇನ್ ಬೇಡ. ಈಗ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಇವಾಗ ಶುಂಠಿ, ಇವಾಗ ತೆಂಗಿನಕಾಯಿ ಹಾಕೋತಾ ಇದ್ದೀನಿ. ಈಗ ಪುದೀನ, ಕೊತ್ತಂಬರಿ. ಈಗ ಗ್ಯಾಸ್ ಆಫ್ ಮಾಡ್ಕೊಳ್ಬೇಕು. ಆಫ್ ಆದ್ಮೇಲೆ ಸ್ಪೈಸಸ್ ಏನ್ ತಗೊಂಡಿದ್ವಿ, ಕಡಲೆ ಎಲ್ಲಾನು ಅದೆಲ್ಲ ಒಂದ್ಸಲ ಹಾಕೋಬೇಕು ಅದಕ್ಕೆ. ಇವಾಗ ಇದು ಸ್ವಲ್ಪ ಅದೇ ಬಿಸಿಲಲ್ಲಿ ಹುರ್ಕೊಳ್ಳೋಣ. ಈಗ 1 ಕಪ್ ಧನಿಯಾ ಪುಡಿ ತಗೊಂಡಿದ್ದೀನಿ 1 kg ಮಟನ್ಗೆ. ಸೊ ಇದನ್ನ ಹಾಕೋತೀನಿ. ಇದಕ್ಕೆ ಗ್ಯಾಸ್ ಆನ್ ಇಟ್ಕೊಳ್ಳೋದೇನು ಬೇಡ, ಆಫ್ ಮಾಡಿರ್ತೀವಲ್ವಾ, ಆ ಬಿಸಿನಲ್ಲೇ ಸ್ವಲ್ಪ ಅದು ಫ್ರೈ ಆದ್ರೆ ಸಾಕಾಗುತ್ತೆ. ಸೊ ಈಗ ಮಟನ್ ಸಾರಿಗೆ ಮಸಾಲೆ ರೆಡಿ ಆಗಿದೆ. ಇದು ತಣ್ಣಗಾದ್ಮೇಲೆ ಇದನ್ನ ರುಬ್ಬಿಟ್ಟು ಆಮೇಲೆ ಸಿಗ್ತೀನಿ. ಜಾರಿಗೆ ಒಂದು ಟೊಮೆಟೊ ಹಾಕೋತಾ ಇದ್ದೀನಿ. ಫ್ರೈ ಮಾಡಿದ್ದು ಎಲ್ಲ ಹಾಕೋತಾ ಇದ್ದೀನಿ.
ಗೈಸ್, ಇದನ್ನ ಫೈನ್ ಆಗಿ ಪೇಸ್ಟ್ ಮಾಡ್ಕೋಬೇಕು. ಅವಾಗ ಸಾಂಬಾರ್ ಚೆನ್ನಾಗಿರುತ್ತೆ.
ಈಗ ಮತ್ತೆ ಸ್ವಲ್ಪ ಎಣ್ಣೆ ಹಾಕೊಂಡು, ಎಣ್ಣೆ ಬಿಸಿ ಆದ್ಮೇಲೆ ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು. ಈಗ ಮಟನ್ ಹಾಕೋತಾ ಇದ್ದೀನಿ.
ಈಗ ಅರ್ಶಿನ ಪುಡಿ ಹಾಕೋತಾ ಇದ್ದೀನಿ. ಉಪ್ಪು ಇನ್ನೊಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಗೈಸ್, ಇವಾಗ ಸ್ವಲ್ಪ ಹೊತ್ತು ಇದು ಎಣ್ಣೆಲ್ಲ ಫ್ರೈ ಆಗಲಿ ಅಂತ ಕ್ಲೋಸ್ ಮಾಡ್ತಾ ಇದ್ದೀನಿ. ಗೈಸ್, ಈಗ ಓಪನ್ ಮಾಡ್ತಾ ಇದ್ದೀನಿ. ನೀರೆಲ್ಲ ಸ್ವಲ್ಪ ಕಮ್ಮಿ ಆಗಿದೆ. ಈಗ ರುಬ್ಬಿದ್ವಲ್ಲ ಆ ಮಸಾಲ ಹಾಕೋತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಮಸಾಲ ಸಖತ್ ಕಲರ್ಫುಲ್ ಆಗಿ.
ಗೈಸ್, ಈಗ ಅದು ಮಸಾಲ ರುಬ್ಬಿದ್ದಿತ್ತಲ್ಲ, ಅದಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಂಡು ಹಾಕೋತಾ ಇದ್ದೀನಿ.
ಖುಷಿಗೇನ್ ಗೊತ್ತಿಲ್ಲ ಗೈಸ್, ನಾರ್ಮಲ್ ಕೆಳ ಕೆಳ ಮಾಡ್ತಾ ಇರುತ್ತೆ.
ಈಗ ಇದಕ್ಕೆ ನಿಮ್ಗೆ ನೀರ್ ಎಷ್ಟು ಬೇಕು ನೋಡ್ಕೊಂಡು ಅಷ್ಟು ನೀರ್ ಹಾಕೊಳ್ಳಿ. ನಿಮ್ಗೆ ಸಾಂಬಾರ್ ಎಷ್ಟು ಬೇಕೋ ಅಷ್ಟು.
ನಿಮ್ಗೆ ಸಾಂಬಾರೇ ಬೇಡ ಅಂದ್ರೆ ಇದ್ರಲ್ಲಿ ಹಾಕೊಂಡಿಲ್ಲ. ನೀರ್ ಜಾಸ್ತಿ ಆದ್ರೆ ಮಸಾಲೆ ಕಮ್ಮಿ ಆಗಲ್ಲ. ಪೇಸ್ಟ್ ಮಾಡ್ತಾ ಇದ್ದಾಗ ಚೆನ್ನಾಗಿತ್ತು ಗೈಸ್, ನೀರ್ ಹಾಕಿದ್ಮೇಲೆ ಅಷ್ಟು ಚೆನ್ನಾಗಿ ಕಾಣ್ತದೆ.
ಈಗ ಇದಕ್ಕೆ ಸ್ವಲ್ಪ ಗರಂ ಮಸಾಲ ಹಾಕೋತಾ ಇದ್ದೀನಿ. ಸಾರಿ, ಮಟನ್ ಮಸಾಲ ಹಾಕೊಂತ ಇದ್ದೀನಿ.
ಗರಂ ಮಸಾಲ ಕೊಡ್ರಿ ಸ್ವಲ್ಪ.
ಸ್ವಲ್ಪ ಗರಂ ಮಸಾಲ.
ಸ್ವಲ್ಪ ಅಂತ ಹೇಳಿದ್ರೆ ಗೊತ್ತಾಗಲ್ಲ ಹುಷಾರೇ, ಒಂದ್ ಸ್ಪೂನ ಎರಡ್ ಸ್ಪೂನ್ ಅಂತ ಹೇಳ್ಬೇಕು.
As per your taste.
ನೋಡ್ರಿ ನಮ್ಮ ಅಕ್ಕನ ನೇಚರ್ ಹಂಗೆ ಗೈಸ್, ಯಾವ್ದು ಗೊತ್ತಲ್ಲ ಕಣ, ಹಂಗೆ ತೇಳ್ಸ್ಬಿಡ್ತಾರೆ, ಹಿಂಗೆ ದಬಾಕ್ಬಿಡ್ತಾರೆ, ಆ ತರ ನಮ್ಮ ಅಕ್ಕ.
ಗೈಸ್, ಆಗ್ಲೇ ಉಪ್ಪು ಹಾಕಿದ್ದೆ. ಇವಾಗ ಸಾಂಬಾರ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಇದೆಲ್ಲ ಕಣ್ಣಾಡುತ್ತೆ. ಎಷ್ಟು ಸ್ಪೂನ್ ಅಂತ ಕೇಳಿದ್ರೆ ಒಂದ್ 2 ಸ್ಪೂನ್ ಉಪ್ಪು ಹಾಕೋದು. ಸೊ ಈಗ ಇದಾಗಿದೆ. ಇದನ್ನ ಲಿಡ್ ಕ್ಲೋಸ್ ಮಾಡಿ 3 ವಿಷಿಲ್ ಹಾಕ್ಸ್ತೀನಿ, ಆಮೇಲೆ ಸಿಗ್ತೀನಿ.
ಗೈಸ್ ಈಗ 3 ವಿಸಿಲ್ ಆಗಿದೆ, ಇವಾಗ ಇದನ್ನ ಓಪನ್ ಮಾಡೋಣ. ಏನ್ ಗಾಯ್ಸ್ ಇಷ್ಟೊಂದು ಕೊಬ್ಬರಿ ರವಡೆ ತೇಲ್ತಾ ಇದೆ ತುಂಬಾ.
ಸೇಮ್ ಅಂತ ಮುಂತರ ಕೊಬ್ಬು ಜಾಸ್ತಿ.
ತೇಲ್ತಾ ಇದೆ. ಇವಾಗ ಇದಕ್ಕೆ ಇಕ್ಕಿದ ಬೇಳೆ ಹಾಕದಾ? ಇವಾಗ ಇದಕ್ಕೆ ಇಕ್ಕಿದ ಬೇಳೆ ಹಾಕ್ಬಿಟ್ಟು ಇನ್ನೊಂದ್ ರೌಂಡ್ ಕೂಗ್ಸ್ಬಿಟ್ರೆ
ಇದಕ್ಕೆ ಕಿತ್ಕೆ ಬೇಳೆ ಹಾಕೊಳ್ಳೋಣ.
ಮಳ್ಸಿದ್ರೆ ಇದು ರೆಡಿ ಆಗ್ಬಿಡುತ್ತೆ. ರೆಡಿ ಆದ್ಮೇಲೆ ಟೇಸ್ಟ್ ಮಾಡೋಣ. ಗಾಯ್ಸ್, ಊಟ ರೆಡಿ ಆಗಿದೆ ನೋಡಿ, ಎಷ್ಟು ಕಲರ್ಫುಲ್ ಆಗಿದೆ. ತಡೆಯಕ್ಕಾಗ್ತಿಲ್ಲ, ಟೇಸ್ಟ್ ಮಾಡೋಣ ಬನ್ನಿ. ಸಾಂಬಾರ್ ಟೇಸ್ಟ್ ಮಾಡೋಣ. ಸೂಪರ್ ಆಗಿದೆ ಗಾಯ್ಸ್ ಮಟನ್ ಸಾಂಬಾರ್ ಮಾತ್ರ. ಮಸ್ಟ್ ಟ್ರೈ, ಎಲ್ಲರ ಮೇಲೂ ಮಾಡಿ ಟೇಸ್ಟ್ ಮಾಡಿ, ಸಕ್ಕತ್ತಾಗಿದೆ. ಪೀಸ್ ತಿನ್ನೋಣ. ಸಕ್ಕತ್ತಾಗಿ ಬಂದಿದೆ, ಕರಗೋದಿದೆ ಬಾಯಲ್ಲಿ, ಸಕ್ಕತ್ತಾಗಿದೆ.
ಗೈಸ್, ಇವಾಗ ಊಟ ರೆಡಿ ಆಗಿದೆ, ಟೇಸ್ಟ್ ಮಾಡ್ಬಿಟ್ಟು ನೋಡೋಣ. ಚೆನ್ನಾಗಿದೆ.
ಟೇಸ್ಟ್ ಮಾತ್ರ ಸೂಪರ್ ಆಗಿತ್ತು. ಎಲ್ಲರೂ ಟ್ರೈ ಮಾಡಿ, ಮಸ್ಟ್ ಟ್ರೈ ಅಂತ ಹೇಳ್ತೀನಿ. ರೆಸಿಪಿ ವಿಡಿಯೋದಲ್ಲಿದೆ, ಎಲ್ಲ ನೋಡಿ ಟ್ರೈ ಮಾಡಿ ಒಂದ್ಸಲ.
ಸಖತ್ತಾಗಿದೆ, ನೀವು ಟ್ರೈ ನೋಡಿ. ಗೈಸ್, ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಶ್ವವ ಚೆನ್ನಾಗಿ ಮಾಡಿದ್ರೆ. ಬಾಯ್ ಬಾಯ್.